ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್, ಭೂಮಿ ಹಾಗೆ ಶ್ರವಣ್, ಅಶ್ವಿನಿ ನಾಲ್ಕು ಜನ ಹೊರಗಡೆ ಹೋಗಿರ್ತಾರೆ. ಆವಾಗ ಅಶ್ವಿನಿ ಹೇಗಾದರೂ ಮಾಡಿ ಶ್ರವಣ್ ಮತ್ತು ಈ ಅಜಿತ್ ಭೂಮಿ ಒಂದಾಗೋದನ್ನು ತಡಿಬೇಕಲ್ಲ, ಇವರು ಇವಾಗ ಹೋಗ್ತಾ ಇರೋ ರೀತಿ ನೋಡಿದರೆ ಎಲ್ಲ ಮುನ್ಸನ್ನು ಮರೆತು ಒಂದಾಗೋ ಹಾಗೆ ಕಾಣ್ತಿದೆಯಲ್ಲ, ಹೇಗಾದರೂ ಮಾಡಿ ಈ ಶ್ರವಣ್ಗೆ ಈ ಅಜಿತ್ ಭೂಮಿ ಬಗ್ಗೆ ಮೇಲೆ ಕೋಪ ಇನ್ನೂ ಕೂಡ ಜಾಸ್ತಿ ಆಗುವ ಹಾಗೆ ಮಾಡಬೇಕಲ್ಲ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಳ್ತಾ ಇರಬೇಕಾದ್ರೆ ಭೂಮಿ ಶ್ರವಣ್ ಹತ್ರ, ದೊಡ್ಡ ಸಾಹೇಬ್ರೆ, ನಾನು ಇಲ್ಲಿ ಈ ರೀತಿಯಾಗಿ ಮಾತಾಡ್ತಿದ್ದೆ ಅಂತ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಬೇಡಿ, ಆದರೆ ನನಗೆ ಬೇರೆ ದಾರಿನೇ ಇಲ್ಲ, ದಯವಿಟ್ಟು ನಿಮಗೆ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ, ನೀವು ನಮ್ಮಮ್ಮನ ವಿರುದ್ಧ ಹೇಳ್ತಾ ಇರುವ ವಾದದಿಂದ ಹಿಂದೆ ಸರೀರಿ ಪ್ಲೀಸ್. ನಮ್ಮಮ್ಮನ ಕೇಸಿನ ವಿರುದ್ಧ ನೀವು ವಾದ ಮಾಡ್ತಿದ್ದೀರಲ್ವ, ಹೋರಾಟ ಮಾಡ್ತಿದ್ದೀರಲ್ವ, ದಯವಿಟ್ಟು ಇದರಿಂದ ನೀವು ಹಿಂದೆ ಸರೀರಿ. ಇದೊಂದು ನೀವು ನನ್ನ ಬೇಡಿಕೆಯನ್ನು ಈಡೇರಿಸಿದೆ ಈಡೇರಿಸಿದರೆ ಜೀವನ ಪರ್ಯಂತ ನಾನು ನೀವು ಹೇಳಿದಾಗೆ ಕೇಳಿಕೊಂಡು ನೀವು ಹೇಳಿದಾಗೆ ಮಾಡ್ತೀನಿ. ದಯವಿಟ್ಟು ಇದೊಂದು ಸಲ ನನ್ನ ಮಾತನ್ನು ಕೇಳಿ ಈ ಕೇಸ್ನಿಂದ ಹಿಂದೆ ಸರೀರಿ. ಇನ್ಯಾವತ್ತೂ ನಿಮ್ಮ ಹತ್ರ ನಾನು ಏನೂ ಕೇಳೋದಿಲ್ಲ. ಇದೊಂದು ಸಲ ನನ್ನ ಬೇಡೇರಿ ಬೇಡಿಕೆಯನ್ನು ಈಡೇರಿಸಿ ಸಾಹೇಬ್ರೆ, ಬೇಕಾದರೆ ನಿಮ್ಮ ಕಾಲಿಗೂ ಬೀಳ್ತೀನಿ ಅಂತ ಹೇಳಿ ಭೂಮಿ ಶ್ರವಣ್ ಕಾಲಿಗೆ ಬಿದ್ದು ಅಳ್ತಾಳೆ. ಆವಾಗ ಶ್ರವಣ್ಗೂ ಕೂಡ ಏನು ಮಾಡಬೇಕು ಅಂತಲೇ ಗೊತ್ತಾಗದೆ ಭೂಮಿ ಕಾಲಿಗೆ ಬಿದ್ದಾಕ್ಷಣ ಕರಳು ಬಳ್ಳಿ ಬಳ್ಳಿನೇ ಕಿತ್ತು ಬಂದ ಹಾಗೆ ಅನುಭವ ಆಗುತ್ತೆ ಶ್ರವಣ್ಗೆ. ಇವಳು ಹತ್ರೆ ಹಾಗೆ ಕಾಲಿಗೆ ಬಿದ್ದರೆ ನನಗೆ ಯಾಕೆ ಪದೇ ಪದೇ ಈ ರೀತಿಯಾಗಿ ಅನುಭವ ಆಗ್ತಾ ಇದೆ, ಯಾಕೆ ಭೂಮಿ ಹತ್ರ ನನ್ನ ಮಗಳ ಹತ್ತ ಹಾಗೆ ನನಗೆ ಭಾವನೆ ಬರ್ತಾ ಇದೆ, ಆದರೆ ಈ ನನ್ನ ಮಗಳಾದ ಮನಸ್ವಿನಿ ಹತ್ರ ನನಗೆ ಇಷ್ಟೊಂದು ಕರುಳು ಕಿತ್ತು ಬರುವ ಹಾಗೆ ಆಗೋದಿಲ್ಲ, ಆದರೆ ಈ ಹುಡುಗಿ ಹತ್ರ ನನಗೆ ಯಾಕೆ ಇಷ್ಟೊಂದು ನೋವಾಗ್ತಾ ಇದೆ, ಕರುಳು ಕಿತ್ತು ಬರುವ ಹಾಗೆ ಆಗ್ತಾ ಇದೆಯಲ್ಲ ದೇವರೇ ಅಂತ ಹೇಳಿ ಭೂಮಿನ ತಲೆ ಮೇಲೆ ಕೈ ಇಟ್ಟು ಮೇಲೆ ಕೈ ಎಬ್ಬಿಸ್ತಾ ಹೇಳ್ತಾನೆ, ಮೇಲೆ ಕೇಳು, ನೀನು ಯಾಕೆ ನನ್ನ ಕಾಲಿಗೆ ಬಿದ್ದು ಕ್ಷಮೆನ ಕೇಳ್ತಾ ಇದ್ದೀಯಾ, ಇಷ್ಟೊಂದು ಬೇಡ್ಕೊಳ್ತಾ ಇದ್ದೀಯಾ, ನಾನು ನನ್ನ ಕೆಲಸನ ಮಾಡ್ತಾ ಇದ್ದೀನಿ ಅಷ್ಟೇ, ಆದರೆ ನಿನಗೆ ಇದರಿಂದ ಇಷ್ಟೊಂದು ನೋವು ಕೊಡುತ್ತೆ ಅನ್ನೋದಾದರೆ, ನನ್ನಿಂದಲೇ ನಾನು ಈ ಕೇಸ್ ತಗೊಂಡಿದ್ರಿಂದಲೇ ನಿಮ್ಮಮ್ಮ ಜೈಲು ಪಾಲ ಆಗ್ತಾರೆ ಅನ್ನೋದಾದರೆ, ಹಾಗೆ ನನ್ನಿಂದಲೇ ನಿಮ್ಮಮ್ಮ ಜೈಲಿನಿಂದ ಪ ಬಿಡುಗಡೆ ಆಗೋದಿಲ್ಲ ಅನ್ನೋದಾದರೆ ನಾನು ಈ ಕೇಸ್ನಿಂದ ಹಿಂದೆ ಸರಿತೀನಿ, ಆದರೆ ನನ್ನದೊಂದು ಕಂಡೀಷನ್ ಇದೆ ಅಂತ ಶ್ರವಣ್ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗಿ ನೀವು ಏನು ಹೇಳಿದರೂ ಕೇಳ್ತೀನಿ ಅಂತ ಹೇಳಿ ನಾನು ಆವಾಗಲೇ ಹೇಳಿದ್ನಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಶ್ರವಣ್ ಅಜಿತ್ ಕಡೆ ನೋಡ್ತಾನೆ. ಆದರೆ ಅಶ್ವಿನಿಗೆ ಮಾತ್ರ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಈ ಈ ಶ್ರವಣ್ ಏನಾದರೂ ಈ ಕೇಸ್ನಿಂದ ಹಿಂದೆ ಸರಿದರೆ ಖಂಡಿತ ಭೂಮಿ ಅಮ್ಮ ಬಿಡುಗಡೆ ಆಗ್ತಾಳೆ, ಭೂಮಿ ಅಮ್ಮ ಬಿಡುಗಡೆ ಆದರೆ ನಮಗೆ ತುಂಬಾ ತೊಂದರೆ ಆಗುತ್ತೆ, ಹೇಗಾದರೂ ಮಾಡಿ ಇವನು ಈ ಕೇಸ್ನಿಂದ ಹಿಂದೆ ಸರಿಬಾರ್ದು ಅಂತ ಹೇಳಿ ನಾನು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದರೆ ಇಲ್ಲೆಲ್ಲ ಉಲ್ಟಾ ಆಗುವ ಕಾಣ್ತಿದೆಯಲ್ಲ, ಏನು ಮಾಡಲಿ ಏನು ಮಾಡಲಿ ಅಂತ ಹೇಳಿ ಅಶ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.